ಇವತ್ತು ಲೆಟರ್ ಏನು, ಮಹಾತ್ಮ ಗಾಂಧೀಜಿಯವರ ಬಗ್ಗೆ ಪ್ರಬಂಧ ಬರೆಯೋಕೆ ಮಕ್ಕಳಿಗೆ ಹೇಳಿದ್ದಾರೆ, ಅದ್ರಲ್ಲೇನಿದೆ?
ಸಿದ್ದರಾಮಯ್ಯ ಅದಕ್ಕೆಲ್ಲ ಬಿಜೆಪಿಯಿಂದ ತುಂಬಾ ಟೀಕೆಗಳು ಕೇಳಿ ಬರ್ತಾ ಇದೆ.
ಮಹಾತ್ಮ ಗಾಂಧೀಜಿಯವ್ರ ಬಗ್ಗೆ ಪ್ರಬಂಧ ಬರಲಿಕ್ಕೆ ಟೀಕೆಗಳು ಸಾಧ್ಯನಾ? ಈ ದೇಶಕ್ಕೆ ಸ್ವತಂತ್ರ ಬಂದು ತಂದು ಕೊಟ್ಟಂಥವ್ರು, ಈ ದೇಶಕ್ಕೋಸ್ಕರ ಪ್ರಾಣವನ್ನ ತೆಗೆದ ಬಿಟ್ಟಂಥವ್ರು, ತ್ಯಾಗ ಮಾಡಿದಂಥವ್ರು. ಸೊ ಅದಕ್ಕೆ ಅವ್ರು ಟೀಕೆ ಮಾಡ್ತಾರೆ ಅಂತಂದ್ರೆ ಅದರಲ್ಲೇನು ಅರ್ಥ ಇಲ್ಲ, ಹುರುಳಿಲ್ಲ.
ಮಂಗಳೂರು
ಗಾಂಧಿರಾಮ ನಮಗೆ ಗಾಂಧಿರಾಮ ಬೇಕು, ಮೋದಿರಾಮ ಬೇಡ ಅಂತ ಹೇಳ್ತಾ ಇದೆ ಕಾಂಗ್ರೆಸ್.
ನೋಡಿ, ನಾವು ಗಾಂಧೀಜಿಯವರು ರಘುಪತಿ ರಾಘವ ರಾಜಾರಾಮ್, ಪತೀತ ಪಾವನ ಸೀತಾರಾಮ್, ಈಶ್ವರ ಅಲ್ಲ ತೇರೆ ನಾಮ್, ಸಬ್ಕೋ ಸನ್ಮತಿ ದೇ ಭಗವಾನ್ ಅಂತ. ಗಾಂಧೀಜಿಯವರು ಗುಂಡೊಡ್ಸ್ಕೊಂಡು ಸಾಯ್ಬೇಕಾದ್ರೂ ಕೂಡ ಹೇ ರಾಮ್ ಅಂತ ಹೇಳಿ ಸತ್ತಂಥವ್ರು. ಸೊ ಇದ್ರಲ್ಲಿ ಆ ರಾಮ ಈ ರಾಮ ಅಂತ ಅನ್ನೋದಿಲ್ಲ, ನಾವು ಒಟ್ಟು ರಾಮನ ಭಕ್ತರು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾನು ವೈಯಕ್ತಿಕವಾಗಿ
ಈಗ ರಾಮನ ಪೂಜೆ ಮಾಡೋರಿಗೆ ನೋಟಿಸ್ ಕೊಟ್ಟಿದೆ ಸರ್ಕಾರ, ಅದು ಎಷ್ಟು ಮಟ್ಟಿಗೆ ಸರಿ ಅಂತ ಹೇಳಿ ಕೆಲವೆಲ್ಲ ಟೀಕೆ.
ಅದ್ರ ಬಗ್ಗೆ ನನ್ಗೆ ಖಂಡಿತ ಗೊತ್ತಿಲ್ಲ, ಯಾರು ರಾಮನ ಪೂಜೆ ಮಾಡ್ತಾರೆ, ಯಾರು ನೋಟಿಸ್ ಕೊಟ್ಟಿದ್ದಾರೆ.
ಕಣ್ಣನ ಅರ್ಚಕರು ಕಣ್ಣನಿದೆ
ಮಂಗಳೂರು ಕಣ್ಣನವ್ರಿಗೆ
ಈಗಾಗಲೇ ಈಗ ಹಾ ಈಗ ಹೇಳಿ ಇನ್ನು
ಮಂಗಳೂರು ಕಣ್ಣನ.
ಚಿಕ್ಕಮಗಳೂರು.
ಇಲ್ಲ, ಈಗಾಗಲೇ ರಾಮಲಿಂಗಾರೆಡ್ಡಿಯವರು ಈಗಾಗಲೇ ಅದನ್ನ ಅದು ಗಮನಕ್ಕೆ ಬಂದ ತಕ್ಷಣ, ಯಾಕಂದ್ರೆ ಲೋಕಲ್ ಲೆವೆಲ್ನಲ್ಲಿ ಆಫೀಸರ್ಗಳು ಈ ರೀತಿಯಾದಂಥ ತಪ್ಪನ್ನ ಮಾಡ್ತಾರೆ, ಅಚಾತುರ್ಯಗಳಾಗಿರ್ತವೆ, ಬಟ್ ಅದನ್ನ ಇಮಿಡಿಯೇಟ್ ಆಗಿ ನಾವು ಸರಿಪಡಿಸಿದ್ದೀವಿ.
ಅಲ್ಲ ಮೇಡಮ್, ನಿನ್ನೆ ರಾಮ ಒಂದು ಉದ್ಘಾಟನೆ ಇದೆ, ಇವತ್ತೆಲ್ಲ ಬ್ಯಾನರ್ ಕಿತ್ತಾಕಿದ್ರು ದಾವಣಗೆರೆಯಲ್ಲಿ. ದೊಡ್ಡ ಹೋರಾಟನೇ ಆಯ್ತು ಬೆಳಗ್ಗೆಯಿಂದ ಇಲ್ಲಿ. ಸರ್ಕಾರದಿಂದ ಆದೇಶ ಮಾಡಿದ್ರೆ ಹೇಗೆ ಅಂತ ಮೇಡಮ್?
ನೋಡಿ, ಅದನ್ನ ಜಿಲ್ಲಾ ಮಂತ್ರಿಗಳಿಗೆ ಅದನ್ನ ಪ್ರಶ್ನೆ ಕೇಳಿದ್ರೆ ಸೂಕ್ತವಾದಂಥ ಉತ್ತರ ತಮಗ್ ಸಿಕ್ಕುತ್ತೆ.
ರಾಜ್ಯಾದ್ಯಂತ ಸರ್ಕಾರನ ಆದೇಶ ಮಾಡಿದೆ ಅನ್ನೋ ಮೆಸೇಜ್
ಮೇಡಮ್, ಈಗ ರಾಮ್.
ನೋಡಿ, ರಾಮನ ನಾನು ಕೂಡ ಭಕ್ತಳು. ನನ್ನ ಇಡೀ ಕ್ಷೇತ್ರದಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ನಮ್ಮ ಅನುಯಾಯಿಗಳು ರಾಮನ ಫೋಟೋ ಹಾಕ್ಬಿಟ್ಟು ನನ್ನ ಫೋಟೋ ಹಾಕಿ ನಾವು ಇಡೀ ಜಿಲ್ಲೆನಲ್ಲಿ ಫೋಟೋ ಹಚ್ಚಿದ್ದಾರೆ, ಬ್ಯಾನರ್ ಹಚ್ಚಿದ್ದಾರೆ. So I don't think so that ಇದು ಇದ್ರ ಬಗ್ಗೆ ನಾನು ರಿಯಾಕ್ಟ್ ಮಾಡ್ಬೇಕಂತ.
Madam last
BJP ಇವಾಗ ಹೇಳ್ತಿದ್ದಾರೆ ಸಿಎಂ ಅವ್ರಿಗೆ ಮತ್ತೆ ಕಾಂಗ್ರೆಸ್ ಅವ್ರಿಗೆ ಇವಾಗ ರಾಮನ್ ಮೇಲೆ ಭಕ್ತಿ ಬಂದಿದೆ ಜಾಸ್ತಿ ಅಂತ.
ಸಿದ್ದರಾಮಯ್ಯ ಅವ್ರ ಹೆಸರಿನಲ್ಲೇ ರಾಮ ಇದಂತಾನೆ.
ಹಾಗಿದ್ರೆ ಸೂಟಿ ಕೊಡಬೇಕಲ್ಲ ಮೇಡಮ್, ನಿನ್ನೆಲ್ಲ ರಜಾ ಕೊಡ್ಬೋದಿತ್ತಲ್ಲ
ಹಾ ರೀ, ಸುಮ್ನೆ ಇರ್ರಿ, ಕಾಯಕವೇ ಕೈಲಾಸ ಅಂತ ಬಸವಣ್ಣವ್ರು ಹೇಳಿದ್ರು. ನಾವು ಎಲ್ಲ ಕಡೆ ರಾಮ ಇದ್ದಾನೆ, ಎಲ್ಲ ಕಡೆ ಭಗವಂತ ಇದ್ದಾನೆ, ನಾವು ಕಾಯಕದಲ್ಲಿ ಕೂಡ ನಾವು ಭಗವಂತ ನೆನೆಸ್ತೀವಿ. ಅದ್ರಲ್ಲೆಲ್ಲ ರಾಜಕಾರಣ ಮಾಡುವಂತ ಅಂತ ಒಂದು ದರಿದ್ರ ಪರಿಸ್ಥಿತಿ ಕಾಂಗ್ರೆಸ್ಗೇನು ಬಂದಿಲ್ಲ. ನಮಗೂ ಭಕ್ತಿ ಭಾವನೆ ಗೊತ್ತು. ನಾನು ವೈಯಕ್ತಿಕವಾಗಿ ಹೇಳ್ತಾ ಇದ್ದು ನೂರ ಮೂರು ಮಂದಿರಗಳನ್ನ, ದೇವಸ್ಥಾನಗಳನ್ನ ನನ್ನ ಕ್ಷೇತ್ರದಲ್ಲಿ ಜೀರ್ಣೋದ್ಧಾರ ಮಾಡಿದ್ದೀನಿ. ಅದರಲ್ಲಿ ಐದು ರಾಮನ ದೇವಸ್ಥಾನ ಕಟ್ಸಿದ್ದೀನಿ.
madam? Madam madam
madam last madam Belagavi ಮಾರ್ತಿದ್ರಂತೆ ತಾವು, ಸಾಹುಕಾರ ಹೇಳಿದ್ದಾರೆ, ರಮೇಶ್ ಸಾಹುಕಾರ
Yes,
ಸಿಎಂ.
ಹೇಳಿದ್ದಾರೆ, ಏನೋ ತಾವು ಏನೋ ಬೆಳಗಾವಿ ಮಾರ್ತಾ ಇದ್ರಂತೆ.
no comments please.
madam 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 ಇನ್ನೊಂದು ಮೇಡಮ್, ಅಯೋಧ್ಯೆಗೆ ಯಾವಾಗ ಹೋಗ್ತೀರಾ ಮೇಡಮ್ ತಾವು?
Sir, please sir,
ಅಯೋಧ್ಯೆಗೆ ಯಾವಾಗ ಹೋಗ್ತೀರಾ ತಾವು?
ಖಂಡಿತ ಹೋಗ್ತೀನಿ, ಹೋಗಿ ರಾಮನ್ ದರ್ಶನ ಪಡ್ಕೊಂಡು ಬರ್ತೀನಿ.
ಅದೇ ಯಾವಾಗ?
ಇವತ್ತು ಹೋಗ್ಬೋದು, ನಾಳೆ ಹೋಗ್ಬೋದು, ಅಥವಾ ಮುಂದಿನ ವರ್ಷ ಹೋಗ್ಬೋದು. ಬಟ್ ಖಂಡಿತವಾಗ್ಲೂ ನಾನು ರಾಮನ ದರ್ಶನಕ್ಕೆ ಅಯೋಧ್ಯೆಗೆ ಹೋಗ್ತೀನಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.